ಸ್ನೇಹಿತರೆ, ಭಾರತ ಹಾಗೆ Israel ನ ಸಂಬಂಧ ಎಷ್ಟೊಂದು ಹಳೆಯದು ಹಾಗೆ ಬಹಳಷ್ಟು ಗಾಢವಾದ ಸ್ನೇಹ ಅನ್ನುವಂಥದ್ದು ನಿಮಗೆ ಗೊತ್ತು. ಭಾರತವನ್ನ Israel ಬಹುತೇಕ ಎಲ್ಲಾ ಸಮಯದಲ್ಲೂ ಕೂಡ ಬೆಂಬಲಿಸ್ತಾ ಬಂದಿದೆ. ಭಾರತ ಕೂಡ Israel ನ್ನ ಬೆಂಬಲಿಸ್ತಾ ಇತ್ತು. ಆದ್ರೆ ಇದೀಗ ಭಾರತದ ವಿದೇಶಾಂಗ ನೀತಿ ಬದಲಾದ ರೀತಿ ಕಾಣಿಸ್ತಾ ಇದೆ. ಯಾಕಂತ ಅಂದ್ರೆ Israel ವಿರುದ್ಧ ಭಾರತ ವಿರುದ್ಧವಾದ ನಿಲುವನ್ನ ಹೊಂದಿದೆ. ಅಂದ್ರೆ ಸ್ನೇಹಿತರೆ, ಜಾಗತಿಕವಾಗಿ ನೋಡೋದಾದ್ರೆ ಯಾವ ದೇಶ ಕೂಡ ಶತ್ರುವಲ್ಲ, ಯಾವ ದೇಶ ಕೂಡ ಮಿತ್ರ ಅಲ್ಲ. ಹಾಗಾಗಿ ಭಾರತ ಇದೀಗ ಯಾಕೆ ಹೀಗೆ ಮಾಡ್ತು ಅನ್ನುವಂತಹ ಚರ್ಚೆಗಳು ಶುರುವಾಗ್ತಾ ಇದೆ. ಯಾಕಂತಂದ್ರೆ ಎರಡು ದಿನದ ಹಿಂದೆ Israel ಕತಾರ್ ಮೇಲೆ ದಾಳಿ ನಡೆಸಿತ್ತು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಭಾರತ ಅಪರೂಪವಾದಂತಹ ನಿಲುವನ್ನ ಪ್ರದರ್ಶಿಸಿದೆ. ಅಂದ್ರೆ ಭಾರತ Israel ನ ಒಂದು ವಿಚಾರದಲ್ಲಿ ಒಂದು ಅಪರೂಪವಾದಂತಹ ಈ ಹಿಂದೆ ಮಾಡದಂತಹ ಒಂದು ನಿಲುವನ್ನ ತಾಳಿದೆ. ಭಾರತದ ಮಿತ್ರ ರಾಷ್ಟ್ರ Israel ನಡೆಸಿದ ದಾಳಿಯನ್ನ ಪ್ರಧಾನಿ Narendra Modi ಖಂಡಿಸಿದ್ದಾರೆ. ಇದು ಜಾಗತಿಕ ರಾಜಕೀಯದಲ್ಲಿ ಬಹಳ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಸೆಪ್ಟೆಂಬರ್ ಒಂಬತ್ತರಂದು ಕತಾರ್ ರಾಜಧಾನಿ ದೋಹಾದಲ್ಲಿ ಹಮಾಸ್ ನಾಯಕನನ್ನ ಗುರಿಯಾಗಿಸ್ಕೊಂಡು Israel ಏರ್ ಸ್ಟ್ರೈಕ್ ಅನ್ನ ಮಾಡ್ತು. ಇದು ಒಂದು ರೀತಿಯಲ್ಲಿ ಭಾರಿ ವಿವಾದಕ್ಕೆ ಕಾರಣ ಆಯಿತು. ಇದನ್ನ ಪ್ರಧಾನಿ Narendra Modi ಖಂಡಿಸಿದ್ರು. ಕತಾರ್ ಪರ ಇದೀಗ ನಿಂತಿದ್ದಾರೆ. ಈ ಒಂದು ನಿಲುವನ್ನ ಇದೀಗ ಭಾರತ ತೆಗೆದುಕೊಂಡಿರುವ ಕಾರಣ ಭಾರತ ಹಾಗೆ Israel ನಡುವೆ ಎಲ್ಲ ಸರಿ ಇಲ್ಲ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ ಭಾರತ ಹಾಗೆ Israel ಮಧ್ಯ ಇದ್ದಂತಹ ಫ್ರೆಂಡ್ಶಿಪ್ ಕಟ್ಟಾಯ್ತಾ ಅನ್ನುವಂತಹ ಚರ್ಚೆ ಕೂಡ ಇದೆ. ಇನ್ನು ವಿಶ್ವಸಂಸ್ಥೆಯಲ್ಲಿ ಭಾರತ ಏನ್ ಮಾಡ್ತು ನೋಡೋಣ. Israel ಮತ್ತು ಪ್ಯಾಲೆಸ್ತೀನಿಯರ ನಡುವಿನ ಶಾಂತಿಯುತ ಇತ್ಯರ್ಥ ಮತ್ತು ಎರಡೂ ಪ್ರದೇಶಗಳ ಸಮಸ್ಯೆಯನ್ನ ಪರಿಹಾರದ ಒಂದು ವಿಚಾರದ ಕುರಿತು ನ್ಯೂಯಾರ್ಕ್ ಘೋಷಣೆಯನ್ನ, ಅಂದ್ರೆ ನ್ಯೂಯಾರ್ಕ್ ಏನ್ ಹೇಳಿದೆ ಆ ಘೋಷಣೆಯನ್ನ ಅನುಮೋದಿಸುವ ಬಗ್ಗೆ ವಿಶ್ವಸಂಸ್ಥೆ ಅಂದ್ರೆ ಯು ಎನ್ ಅಲ್ಲಿ ಒಂದು ಸಾಮಾನ್ಯ ಸಭೆಯನ್ನ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಭಾರತ ಈ ನಿರ್ಣಯದ ಪರವಾಗಿ ಮತವನ್ನ ಚಲಾಯಿಸಿದೆ. ಹೌದು, ಫ್ರಾನ್ಸ್ ಮಂಡಿಸಿದಂತಹ ಈ ನಿರ್ಣಯವನ್ನ ನೂರ ನಲವತ್ತ ಎರಡು ರಾಷ್ಟ್ರಗಳು ಪರವಾಗಿ ಮತ ಚಲಾಯಿಸುವ ಮೂಲಕ ಅಂಗೀಕರಿಸಲಾಗಿದೆ. ಮೊನ್ನೆ ಶುಕ್ರವಾರ ನಡೆದಂತಹ ಮತದಾನದಲ್ಲಿ Palestine ಪ್ರಶ್ನೆಯ ಶಾಂತಿಯುತ ಇತ್ಯರ್ಥ, Palestine ಕುರಿತು ಉಂಟಾದಂತಹ ಸಮಸ್ಯೆಗಳ ಕುರಿತು ಶಾಂತಿಯುತವಾಗಿ ಇತ್ಯರ್ಥ ಮಾಡಬೇಕು ಮತ್ತು ಎರಡೂ ರಾಜ್ಯ ಪರಿಹಾರದ ಎರಡು ರಾಜ್ಯದಲ್ಲಿ ಉಂಟಾದಂತಹ ಸಮಸ್ಯೆಗಳಿಗೆ ಪರಿಹಾರದ ಅನುಷ್ಠಾನದ ಕುರಿತು ನ್ಯೂಯಾರ್ಕ್ ಘೋಷಣೆಯ ಅನುಮೋದನೆ ಎಂಬ ಶೀರ್ಷಿಕೆಯಡಿ ನಿರ್ಣಯದ ಪರವಾಗಿ ಮತ ಚಲಾಯಿಸಿದ ರಾಷ್ಟ್ರಗಳಲ್ಲಿ ಭಾರತವೂ ಇತ್ತು ಅನ್ನುವಂಥದ್ದು ಇದೀಗ ಬಹಳ ಚರ್ಚೆಗೆ ಕಾರಣವಾಗಿದೆ. ಮುಖ್ಯವಾಗಿ ಎಲ್ಲ ಗಲ್ಫ್ ಅರಬ್ ರಾಷ್ಟ್ರಗಳು ಈ ಕ್ರಮವನ್ನು ಬೆಂಬಲಿಸಿದ್ದು, Israel, United States, Argentina, Hungary, Micronesia, Nauru, Palau, Papua New Guinea, Paraguay ಮತ್ತು ಟೊಂಗಾ ದೇಶಗಳು ಈ ನಿರ್ಣಯದ ವಿರುದ್ಧ ಮತವನ್ನು ಚಲಾಯಿಸಿವೆ. ಆದರೆ ಭಾರತ ದೊಡ್ಡ ಹೆಜ್ಜೆಯನ್ನು ಇಟ್ಟಿದೆ. ಏನು ಅಂತ ಅಂದರೆ, Palestine ಪರವಾಗಿ ಮತವನ್ನು ಚಲಾಯಿಸಿ ಎಲ್ಲ ದೇಶಗಳು ಹುಬ್ಬೇರಿಸುವಂತೆ ಮಾಡಿದೆ. ಈ ಮೊದಲು ಭಾರತ ಗಾಜಾ ಪರವಾಗಿ ನಿಂತಿತ್ತು. ಆದರೆ ಶುಕ್ರವಾರ ಭಾರತ ವಿಶ್ವಸಂಸ್ಥೆಯಲ್ಲಿ ಚಲಾಯಿಸಿದ ಮತ ಹಿಂದಿನ ನಿಲುವಿಗಿಂತ ಸ್ಪಷ್ಟ ಬದಲಾವಣೆಯನ್ನು ಸೂಚಿಸ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಮೋದಿ ಸರ್ಕಾರ ಸಂಘರ್ಷದಲ್ಲಿ ಕದನ ವಿರಾಮವನ್ನು ಕೋರುವ ನಿರ್ಣಯಗಳನ್ನು ಬೆಂಬಲಿಸೋದನ್ನು ತಪ್ಪಿಸಿತ್ತು. ಮೂರು ವರ್ಷಗಳಲ್ಲಿ ನಾಲ್ಕು ಬಾರಿ ಗಾಜಾದಲ್ಲಿ ಕದನ ವಿರಾಮಕ್ಕೆ ಕರೆ ನೀಡುವ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ನಿರ್ಣಯದಿಂದ ಭಾರತ ದೂರ ಇತ್ತು. ಆದರೆ ಭಾರತ ಇದೀಗ ವಿಶ್ವಸಂಸ್ಥೆಯಲ್ಲಿ Palestine ಪರವಾಗಿ ಮತವನ್ನು ಚಲಾಯಿಸಿದೆ. ಒಂದು ರೀತಿಯಲ್ಲಿ ಇದು Israel ಗೆ ಹಿನ್ನಡೆಯನ್ನು ಉಂಟು ಮಾಡಿದೆ. ಹಾಗಾದರೆ ಭಾರತ ಹಾಗೆ Israel ನ ಮಧ್ಯೆ ಎಲ್ಲವೂ ಸರಿ ಇಲ್ಲ ಅನ್ನುವಂಥ ಚರ್ಚೆ ಇದೆ. ಆದರೆ ಭಾರತ ಏನಂತ ಹೇಳಿದ್ರೆ ಶಾಂತಿ ಸಂಧಾನ ಆಗಿರಬಹುದು, ಯುದ್ಧ ವಿರಾಮ ಆಗಿರಬಹುದು, ಇದರ ಕುರಿತು ಹೆಚ್ಚಿನ ಒಲವನ್ನು ತೋರಿಸ್ತಾ ಇರುವಂಥದ್ದು ಇತ್ತೀಚಿನ ಬೆಳವಣಿಗೆಗಳಲ್ಲಿ ನೀವು ನೋಡಬಹುದು.
The Assembly will now take a decision on draft resolution A stroke A D stroke L one stroke revision one, entitled Endorsement of the New York Declaration on the Peaceful Settlement of the Question of Palestine and the Implementation of the Two-State Solution. A recorded vote has been requested. We shall now begin the voting process. Those in favor of draft resolution A stroke A D stroke L one stroke revision one, please signify. Those against? Abstentions.
The General Assembly is now voting on draft resolution A stroke eighty stroke L one stroke revision one, entitled Endorsement of the New York Declaration on the Peaceful Settlement of the Question of Palestine and the Implementation of the Two-State Solutions. Will all delegations confirm that their votes are accurately reflected on the screen? The voting has been completed. Please lock the machine.
The result of the vote is as follows. In favor one hundred forty-two, against ten, abstentions twelve. Draft resolution A stroke eighty stroke L one stroke revision one is adopted.